ಅದೇ ಮಲ್ ಹಂಗೈತ್ ನೋಡಿ, ಇಪ್ಪತ್ನಾಲ್ಕಿಂದ.
ಏನು ರೇಟಣ್ಣ? ಹಾಂ, ತೊಂಬತ್ತು ಜೊತೆ. ಇವೇಣ?
ಮೂವತ್ತೈದು ಮೂವತ್ತೈದು.
ಮೂವತ್ತೈದು ಸಾವಿರ. ಕೂತಿದೆಯಣ್ಣ, ಎದ್ದೊಳಿಲ್ವೇನ ಮೇಲೆ? ಓಯ್ ಸ್ವಾಮಿ, ಅವಾಗಿಂದ ಎದ್ದೊಳ್ಳಿಲ್ವಾ?
ಎದ್ದಿದೆ.
ಮತ್ತೆ ಎದ್ದೊಳ್ಳು, ವ್ಯಾಪಾರ ಮಾಡೋರು ನೀನು ಕೂತ್ಕೋಬಾರ್ದು. ಏನು ರೇಟು?
ಆರು ಸಾವಿರ.
ಆರು ಸಾವಿರ. ಎಲ್ಲಿಂದ ಬಂದಿರೋದು?
ಮಂಡ್ಯ.
ಮಂಡ್ಯ. ಎದ್ದೊಳ, ವ್ಯಾಪಾರದವ್ರು ಕೂತ್ಕೋಬಾರ್ದು. ಇನ್ಯಾವ ಕಲಿಯೋದು ನೀನು? ಯಾರ ಜೊತೆ ಬಂದಿದೀಯಾ?
ನಮ್ಮವೇ ಎರಡು ಗಾಡಿ.
ಹಾಂ
ಎರಡು ಗಾಡಿ ಅವೆ ನಮ್ಮವೇ.
ಹಾಂ, ಏನು ನಿನ್ನ ಹೆಸರು?
ರವಿ ಅಂತ.
ರವಿ. ನಮ್ಮೂರು ಮಂಡ್ಯ ಕಡೆಯವನು. ಕಿರ್ಗಾವಲ
ಕಿರ್ಗೋಲಲ್ಲ, ಬಸ್ರಾಳು.
ಹೊಸರಲ್ಲ. ಕೊನೆಗೆ ಏನು ರೇಟ್ ಬಿಡ್ತೀಯಾ?
ಹಾಂ, ಐದುವರೆಲ್ಲಿ ಬಿಡ್ತೀವಿ.
ಕೊನೆಗೆ ಏನು ರೇಟು? ಐದುವರೆಗೆ ಬಿಡ್ತೀನಿ. ಇದು ಯಾವುದೋ ಬಂದ್ಬಿಟ್ಟೈತೆ. ಏಯ್ ಸ್ವಾಮಿ, ಯಾವುದೋ ಬಂದ್ಬಿಟ್ಟೈತೆ ನೋಡ್ರಿ. ಏಯ್ ಮರಿ ಬಂದ್ಬಿಟ್ಟೈತೆ ನೋಡು ಆಚೆ.
ಹಿಂಗೆ ಹೋಗ್ಪತ್ತ
ಕ್ಯಾಮ್ರಾ ಹಿಡಿಯಲ್ಲ, ಕುರಿ ಇಡ್ತೀವಿ.
ಹಿಡಿತೀವಿ, ಜನಗಳು ಹಿಡ್ಕರ್ರಿ.
ಹಾಂ,
ಜನ
ಪ್ರಕಾಶ
ವಿಡಿಯೋ ಬನಾರೆ.
ಪೂಚೆಗೆ ಪೈಲೆ ಬಕ್ರಾದಕ್ಕೆ ದಿಕಾಣ. ಏನು ರೇಟ್ ಹೇಳ್ತಿದ್ಯಪ್ಪ? ಯಜಮಾನ್ರ?
ಹಾಂ, ನಲ್ವತ್ತು ಸಾವಿರ ಇದು ಹೇಳ್ತಾ ಇದ್ದೀನಿ.
ಇದು ನಲವತ್ತು. ಇದು
ಇದು ತಲೆ ಇಪ್ಪತ್ತು ಇಪ್ಪತ್ತು ಹೇಳ್ತಾ ಇದ್ದೀನಿ ಒಂದು.
ಇದಿದು ಕಳ, ಇದು ಇಪ್ಪತ್ತು.
ಕಾಲನ್ ಇಪ್ಪತ್ತು. ಹಾಂ, ಇದು ಇಪ್ಪತ್ತು ಇಪ್ಪತ್ತು, ಇದು ನಲ್ವತ್ತು ಸಾವಿರ ಹೇಳ್ತಾ ಇದ್ದೀನಿ.
ಹಾಂ ಹಾಂ,
ನಲ್ವತ್ತು ಸಾವಿರ ಹೇಳ್ತಾನೆ, ನಲ್ವತ್ತು ಸಾವಿರ ಹೇಳ್ತಾನೆ.
ಅವರು ಕೊಡುವಂಥವ್ರೆ, ಇವರು ಇಷ್ಟೇ ಅಂತವ್ರೆ.
ಹತ್ತೊಂಬತ್ತುವರೆ ಕೇಳ್ತಾವ್ರೆ, ನಾವು ಇಪ್ಪ ಹತ್ತೊಂಬತ್ತು ಎಂಟ್ನೂರಿಗೆ ಹೇಳ್ತಾ ಇದೀವಿ.
ಹತ್
ಹತ್ತೊಂಬತ್ತು ಎಂಟ್ನೂರು ಹೇಳ್ತಾ ಇದೀವಿ ಫೈನಲ್.
ಹತ್ತೊಂಬತ್ತು ಇನ್ನೂರು, ಹತ್ತೊಂಬ ಹತ್ತೊಂಬತ್ತುವರೆ,
ಎಂಟ್ನೂರು ಅವ್ರಿಗೂ ಹತ್ತೊಂಬತ್ತುವರೆ ಕೇಳ್ತಾವ್ರೆ.
ಮುನ್ನೂರು ರೂಪಾಯಿ ಡಿಫ್ರೆಂಟು.
ಸಂದು ಮೋಡೆ. ಹಾ ಹಾ.
ವಾಹ್, ಕೆಂದು ಕುರಿ ಯಾರಪ್ಪ ಇದು? ಏನು ರೇಟು? ಏನು ರೇಟ್ ದೇವರು? ರೇಟ್ ಹೇಳು. ಏ ರೇಟ್ ಹೇಳಪ್ಪ, ನಿನ್ನ ಮಖ ತೋರ್ಸಲ್ಲ. ಹದಿಮೂರು ಸಾವಿರ.
ಏನ್ ಸರ್ ಎವ್ರಿ ಏಮ್ರಾ
ಜಾಗ ಬಿಡೋಣ.
ಸರ್ ಹಾಕು ನೀವು ಸರ್.
ಏನಣ್ಣ ಆಯ್ತಾ ವ್ಯಾಪಾರ?
ಇಲ್ಲ ಇಲ್ಲ ಬರ್ರಿ, ಆಗ್ತಾ ಇದೆ.
ಕೇಳ್ತಾ ಇದ್ದೀನಿ, ಅವ್ರು ಒಂದ್ ಲಕ್ಷ ರೂಪಾಯಿ ಹೇಳ್ತಾ ಇದ್ದಾರೆ.
ಹಾಂ, ಎರಡು
ನಾಲ್ಕು ನಾಲ್ಕು
ಒಂದು
ನಾಲ್ಕು.
ನಾಲ್ಕು ಕಲ್ಲು
ಎಷ್ಟು ಮರಿ?
ಮೂರ್ ಬರೀ ಒಂದ್ ಲಕ್ಷ ಅರವತ್ ಸಾವಿರ ಹೇಳ್ತಾ ಇದ್ದೀನಿ.
ಮೂರು ಮರಿ. ಹಾಂ, ಒಂದು ಲಕ್ಷ.
ನಾನು ಏಳು ಮರಿ
ಅರವತ್ ಸಾವಿರ ಹೇಳ್ತಾ ಇದ್ದೀನಿ.
ಹಾಂ ಹಾಂ
ನಾನು ಎರಡು ಮರಿ ಎಪ್ಪತ್ತೈದು ಕೇಳ್ತಾ ಇದ್ದೀನಿ. ನಾಲ್ಕು ಕಲ್ಲು.
ಹಾಂ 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 ಹಾಂ
ಯಜಮಾನ್ರ ವಯಸ್ಸು, ಇವ್ರ ವಯಸ್ಸು, ಇವ್ರ ವಯಸ್ಸಲ್ಲ. ಇವ್ರ ವಯಸ್ಸಿದ್ರೆ ನಾನು ಒಂದು ಐವತ್ತು ಕೊಟ್ಬಿಟ್ಟು ತೊಗೊಂಡು ಹೊರ್ಟೋಗ್ಬಿಡ್ತಾ ಇದ್ದೆ.
ಹಾಂ.
ನಮ್ಮ ಯಜಮಾನ್ರ ವಯಸ್ಸು ಇವರು
ಕುಕ್ಕರ್ ಒಳಗೆ ಇನ್ನೆರಡು ಎರಡು ಅವಾಜ್ ತರಿಸ್ಬೇಕು.
ಅಷ್ಟೇ. ಇನ್ನೊಂದು ಏನು ಹೇಳ್ತಾ ಇವ್ರು ಏನು ಹೇಳ್ತಾ ಇದಾರೆ, ಮಾಲ್ ಇದೆ ಅಂತ.
ಹಾಂ
ಗಾಂಧಿ ಬಾಬೂಜಿ ಸುಮ್ಮನೆ ಬಂದಿದಾರ?
ಹಾಂ
ಎಷ್ಟೊಂದು ಸ್ವಾತಂತ್ರ್ಯಕ್ಕೆ ಬಲಿದಾನ ಕೊಟ್ಟು ಗಾಂಧೀಜಿ ಬಂದಿರೋದಲ್ಲ.
ಹಾಂ. ಇಲ್ಲ ಇಲ್ಲ, ಕುರಿ ಮಾತಾಡಿ, ಕುರಿ ಮಾತಾಡಿ, ಅದು ಬೇಡ.
ಅಲ್ಲಲ್ಲ, ದುಡ್ಡು ದುಡ್ಡಿನ ಬಗ್ಗೆ ಮಾತಾಡ್ತಾ ಇದ್ದೀನಿ ಲಕ್ಷ್ಮಿ, ಸುಮ್ಮನೆ ಬಂದ್ಬಿಡುತ್ತಾ ಇದು.
ಹಾಂ, ಓಕೆ ಓಕೆ, ವ್ಯಾಪಾರ ಮಾಡಿ.
ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಬಿಡಂಗಿದ್ರೆ ಎಪ್ಪತ್ತೈದು ಬಿಡ್ರಿ ಅಂತ ಕೇಳ್ತಾ ಇದ್ದೀನಿ.
ಹಾಂ ಹಾಂ ಹಾಂ.
ಎರಡು
ಲಾಸ್ಟ್ ರೇಟ್ ಏನು ಬಿಡ್ತೀಯಪ್ಪ? ಎರಡಕ್ಕೆ?
ಎರಡಕ್ಕೆನಾ ಎಂಬತ್ತೈದು ಸಾವಿರ ಕೊಡು,
ಎರಡೇ ಕೇಳ್ತಾ ಇರೋದು ನಾನು.
ಹಾಂ,
ಎಂಬತ್ತೈದು ಸಾವಿರ ಕೊಡು ಲಾಸ್ಟ್.
ನೋಡಿ ಯಜಮಾನ್ರ, ನಾನು ಜಾಸ್ತಿ ಏನು ಹೇಳಿಲ್ಲ. ಬೆಳಗ್ಗೆ ಬೆಳಗ್ಗೆ ಅದೇ ಹೇಳ್ತಾ ಇರೋದು, ಬೆಳಗ್ಗೆಯಿಂದ ಅದೇ ಹೇಳ್ತಾ ಇರೋದು.
ನೋಡಿ, ಎಂಬತ್ತೈದು ಇವ್ರು ಹೇಳ್ತಾರೆ. ಅವರು ಒರಿಜಿನಲ್ ರೈತರು, ಇವ್ರು ತೊಗೊಳೋರು ಮಧ್ಯಸ್ಥರು.
Correct sir, exact correct.
ಇಲ್ಲ, ಏಯ್ ಕುರಿನ ಅದುಮ್ಕೊಂಡ್ಬಿಟ್ರೆ ನೀನು ಕುರಿ ತೋರ್ಸಕ್ಕೆ ಬಂದಿರೋದು ನಾನು. ಯಾವ ರೇಟ್ ಯಜಮಾನ್? ತೊಗೊಂಡಿರೋದು ತೊಗೊಂಡ್ರಾ? ಏನು ರೇಟಿಗೆ?
Thirty thirty
thirty. ಇದು
ತರ್ಟಿ ಎಲ್ಲ ಒಂದೇ ರೇಟ್.
ಮೂವತ್ತು ಮೂವತ್ತು ರೂಪಾಯಿ, ಮೂವತ್ತು ಮೂವತ್ತು ಸಾವಿರಕ್ಕೆ ತೊಗೊಂಡಿದ್ದಾರೆ ಯಜಮಾನ್ರು. ತಮ್ಮ ಹೆಸರು?
ಅನ್ಸರ್.
ಯಾವ ಊರಿಂದ?
Bengaluru Bengaluru H B R layout.
ಎಲ್ಲಿ? Bengaluru? H B R H B R layout. ಬನ್ನಿ ಸ್ವಾಮಿ.
ಯೂಟ್ಯೂಬ್ ಅಣ್ಣ ಇದು.
ಹೌದಣ್ಣ. ಕುರಿ ನೋಡಿ, ಸ್ವಲ್ಪ ಜಾಗ ಬಿಡಿ, ಜಾಗ ಬಿಡಿ ದೇವ್ರ. ಏನು ರೇಟ್ ದೇವ್ರ ಇದು?
ಮೂವತ್ತೆಂಟು ಸಾವಿರ ಹೇಳೋಣ ಒಂದ್ಸಲ.
ಮೂವತ್ತ ಎರಡ. ವ್ಯಾಪಾರ ನಡೀತಾ ಇದೆ.
दो दलिया बीस के साथ पाँच सौ होगा ना।